ರೈತ ಬಾಂಧವ್ರೆ ನಮಸ್ಕಾರ. ಬೆಳೆ ಪರಿಹಾರ ಹಣ ಬರಾಕತ್ತೈತಿ, ತುಂಬ ಜನ ರೈತರಿಗೆ ಇನ್ನೂ ಬಂದಿಲ್ಲ. ಯಾಕೆ ಬಂದಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಒಂದು, ರೀಸೆಂಟಾಗಿ ಏನೀಗ ನೀವು FID ಮಾಡಿರಿ, ನಿಮ್ಮದು ಲ್ಯಾಂಡ್ ಡೀಟೇಲ್ಸ್ ಬಗ್ಗೆ ಏನೂ ಅಪ್ಡೇಟ್ ಆಗಿರೋಂಗಿಲ್ಲ. ಇನ್ನು ಸ್ವಲ್ಪ ದಿನದಾಗ ಆ ಬಾಕಿ ಜನ ಏನು ರೀಸೆಂಟಾಗಿ FID ಮಾಡಿಸಿರಿ ಅವ್ರಿಗೆ ಬರ್ತಾವೆ, ಸ್ವಲ್ಪ ವೇಟ್ ಮಾಡಿರಿ. ನಂತರ ಇನ್ನೊಂದು ಬರ್ಲಿಕ್ಕೆ ಕಾರಣ ಏನೋ ಕೆಲವು ಜನರಿಗೆ ದುಡ್ಡು ಬಂದಿಲ್ಲ ಅಂತ ಹೇಳ್ತಾರೆ. ಅದಕ್ಕೊಂದು ಏನು ಕಾರಣ ಇರ್ತೈತೆ ಹೇಳ್ತೀನಿ ನಿಮಗೆ. FID ಒಳಗೆ ನಿಮ್ದೊಂದು ಹೆಸರು ಬೇರೆ ಇರ್ತೈತಿ, ಆಧಾರ್ ಕಾರ್ಡ್ನಾಗ ಒಂದು ಹೆಸರು ಬೇರೆ ಇರ್ತೈತಿ. ಸೊ ಹಿಂಗೆ ಈ ಥರ ಇರೋ ಮಿಸ್ಮ್ಯಾಚ್ ಆಗಿದ್ದು ಅಂದ್ರೆ ಕೂಡ ದುಡ್ಡು ಬರೋಂಗಿಲ್ಲ, ಸಮಸ್ಯೆ ಆಗ್ತೈತಿ. ಇದು ಕೂಡ ಒಂದು ಕಾರಣ ಆಗಿರ್ತೈತಿ. ಮತ್ತು ಇನ್ನೂ ಒಂದು ಕಾರಣ ಏನಪ್ಪ ಅಂದ್ರೆ, ನೀವು ಆಲ್ರೆಡಿ ಏನು ಮಾಡಿರ್ತೀರಿ, FID ಮಾಡಿಸಿರ್ತೀರಿ, ಲ್ಯಾಂಡು ಆ್ಯಡ್ ಆಗಿರ್ತೈತಿ, ಎಲ್ಲ ಕರೆಕ್ಟ್ ಇರ್ತೈತಿ. ಬಟ್ ನಿಮ್ಮದು ಆಧಾರ್ ಕಾರ್ಡು ಬ್ಯಾಂಕ್ ಅಕೌಂಟಿಗೆ ಸೀಡ್ ಆಗಿರಂಗಿಲ್ಲ. ತುಂಬ ಜನ ರೈತರೆಲ್ಲ ಏನು ಮಾಡಿರಿ ಮಿಸ್ಟೇಕ್ ಅಂದ್ರೆ, ಈ ಸದ್ಯ ನಿಮ್ಮದು ಅಕೌಂಟ್ ಫಸ್ಟಿಗೆ ಏನು ಮಾಡ್ತೀರಿ, ಒಂದು ಅಕೌಂಟ್ ಒಳಗೆ ನಿಮ್ಮದು KYC ಯಾವುದೋ ಲಿಂಕ್ ಮಾಡಿಸಿರ್ತೀರಿ, ಅದು ಯಾವುದಂತ ಗೊತ್ತಿರಲ್ಲ. ಆಮೇಲೆ ಮತ್ತೇನು ಮಾಡ್ತೀರಿ, ದುಡ್ಡು ಬಂದಿಲ್ಲ ಅಂತ ತಿಳ್ಕೊಂಡು ಮತ್ತೊಂದು ಕಡೆ ಹೋಗಿ ಮಾಡ್ಸೋಕೆ ಹೋಗ್ತೀರಿ. ಸೊ ಈ ಥರ ಆಗಿ NPCI seeding ಏನಾಗಿರ್ತೈತಿ, ಮಿಸ್ಟೇಕ್ ಆಗಿರ್ತೈತಿ, ಬೇಡ ಲಿಂಕ್ ಆಗಿರೋದು ಎಲ್ಲೋ ಆಗಿರ್ತೈತಿ, ಆಮೇಲೆ ಮತ್ತೆ ಲಿಂಕ್ ಹೋಗಿಬಿಟ್ಟಿರ್ತೈತಿ. ಸೊ ಈ ಥರ ರೈತರು ಯಾರಿದ್ದೀರಿ ಇವ್ರಿಗೆ ಕೂಡ ದುಡ್ಡು ಬಂದಿರಲ್ಲ, ಇದು ಒಂದು ಕಾರಣ. ಆಮೇಲೆ ಇದೆಲ್ಲ ಕಾರಣ ನೀವು ಗೊತ್ತಾಗ್ಬೇಕಂದ್ರೆ ಸಿಂಪಲಾಗಿ ಹೇಳ್ತೀನಿ. ಒಂದು DBT ಅಂತ ಒಂದು ಆ್ಯಪ್ ಐತಿ, ಅದು ಆ್ಯಪ್ ಡೌನ್ಲೋಡ್ ಮಾಡಿಕೊಡ್ರಿ, ಸರ್ಕಾರದ್ದೇ. ಆ್ಯಪ್ ಒಳಗೆ ನಿಮ್ದು ಆಧಾರ್ ಕಾರ್ಡ್ ಡೀಟೇಲ್ಸ್ ಎಲ್ಲ ಹಾಕಬೇಕು, ರಿಜಿಸ್ಟ್ರೇಷನ್ ಮಾಡ್ಕೋರಿ. ನಂತರ ಏನೈತಲ್ಲ, ಅಲ್ಲಿ ಸೀಡಿಂಗ್ ಸ್ಟೇಟಸ್ ತೋರಿಸ್ತೈತಿ, ನೀವು ನೋಡಲ್ಲ ಸೀಡಿಂಗ್ ಆಗೈತೆ ಇಲ್ಲ ಅಂತ ಹೇಳಿ. ಸೀಡಿಂಗ್ ಆಗಿತ್ತು ಅಂದರೆ ನೋ ಪ್ರಾಬ್ಲಮ್, ಏನು ಸಮಸ್ಯೆ ಇಲ್ಲ, ಬರ್ತೈತಿ. ಆಮೇಲೆ ಆ ಥರ ಇದ್ದರೂ ಎಲ್ಲ ಓಕೆ ಇದ್ದರೂ ಕೂಡ ನಿಮ್ಗೆ ಹಣ ಬರ್ತಿರಲಿಲ್ಲ ಅಂತಂದರೆ ನೀವೇನು ಮಾಡಬೇಕು, FIDಯಲ್ಲಿರುವಂಥ ಹೆಸರು ಮತ್ತು ನಿಮ್ಮ ಆಧಾರ್ ಕಾರ್ಡಲ್ಲಿರುವ ಹೆಸರು ಏನಾದರೂ ತಿದ್ದುಪಡಿ ಮಾಡಿಸಿದ್ರೆ, ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡಿಸಿದ್ರೆ ನಿಮ್ಗೆ ಹಣ ಏನೋ ಬಂದಿರೋಂಗಿಲ್ಲ. ಸೊ ಆ ಥರ ಇತ್ತಂದರೆ FIDಯಲ್ಲಿ ತಿದ್ದುಪಡಿ ಮಾಡಿಸ್ಕೋಬೇಕು. ಇದಾದಮೇಲೆ ಇನ್ನು ಕೆಲವು ಜನ ಬ್ಯಾಂಕ್ ಸೀಡಿಂಗ್ ಏನು ಸಮಸ್ಯೆ ಐತಲ್ಲ, ಅದರಲ್ಲಿ ಏನಾದರೂ ಬ್ಯಾಂಕ್ ಸೀಡಿಂಗ್ ಆಗಿಲ್ಲ ಅಂತಂದರೆ ನೀವು ಯಾವ ಬ್ಯಾಂಕಿನ ಜೊತೆಗೆ ಜಾಸ್ತಿ ವ್ಯವಹಾರ ಮಾಡ್ತಿರಲ್ಲ, ಆ ಬ್ಯಾಂಕಿನ ಜೊತೆಗೆ ನೀವೇನು ಮಾಡಬೇಕು, NPCI seeding link ಮಾಡಿಸ್ಕೋಬೇಕು. ಇಷ್ಟು ಆಗಿನೂ ನಿಮಗೇನಾದರೂ ಪರಿಹಾರ ಹಣದ ಬಗ್ಗೆ ಮಾಹಿತಿ ಸಿಗಲಿಲ್ಲ ಅಂದರೆ ದಯವಿಟ್ಟು ಏನೈತಿ ನನಗೆ ಭೇಟಿಯಾಗ್ರಿ. ನಾನು ನಿಮ್ಮದು ಪರಿಹಾರ ಏನು ಮಿಸ್ಟೇಕ್ ಆಗೈತಿ ಏನಿಲ್ಲ ನಾನು ನೋಡಿ ನಿಮಗೆ ಚೆಕ್ ಮಾಡಿ ಹೇಳ್ತೇನೆ. ನಮಸ್ಕಾರ.